ಅದಕ್ಕಾಗಿ ನಮ್ಮ ಪಟಕದ ಕಾಕ ವಿನಂತಿ ಮಾಡಿ ಹೇಳ್ತೀನಿ ನಾನು, ನೀನು ಹೆಣ್ಣು ಕುದುರೆ ಮೇಲೆ ಕುಂತ್ರ ಲಡಾಯಿ ಮಾತ್ರ ಸಾಧಿಸುವುದಿಲ್ಲ ನಿನಗ.
ಏನ್ ಹೇಳ್ತೀರಿ?
ಹೌದು ಹೌದು.
ನೀನು ನಾಲ್ಕೇ ದಿನ ಕುಂದ್ರು ಗಂಡು ಕುದುರೆ ಮ್ಯಾಗ ಕುಂತು ಮೆರಿಯಪ್ಪ ಜಗದಾಗ ಅಂದ್ರ ಒಯ್ದು ಮಾತ್ರ ದಂಡಿಗೆ ಮಾತ್ರ ಹಸ್ತಾವ ನಿನಗ. ಬಾಳ ನೀನು ಆಶೆ ಮಾಡಿ ಹುಡುಗಿಗೆ ಮಾತ್ರ ಕರೆಸಿದಿ ನೀನು, ಈ ವರ್ಷ ನಿರಾಶೆ ಮಾಡಿ ಬಿಟ್ಟಾಳೆ ಅಪ್ಪ ಕೇಳಿ ಅವನೀಗ. ಏನಾರ ಮಾಡಿ ಹುಡುಗಿಗೆ ಇನ್ನ ಪಟ್ಟ ದೇವ್ರು ಮಾಡ್ಬೇಕಂತ ಅಂದಿದ್ದ ಅವ. ಈ ವರ್ಷ ನಲವತ್ತೈದು ಸಾವಿರ ಹೇಳು ಕೂಡಲೇ ಗಡಿ ಅಂಜಿ ಕುಂತನ ಮೂಲ್ಯಾಗ. ಯಾಕಂದ್ರ ಬಹಳ ಆಸೆ ಇಟ್ಟಿದ್ದೆವು ನಾವು ವಿದ್ಯಾಶ್ರೀ ಮ್ಯಾಗ. ಈ ವರ್ಷ ಯಾಕೋ ನನಗ ಜೋಲಿ ಕೊಟ್ಟಳಂತ ಅಂತ ನಮ್ಮ ಮನದಾಗ. ಸಂತಿ ಮಾಡವಳೆ ಎಟ್ಟು ತರ್ಕ,
ಇಟ್ಟು ತರಕ
ನೀನು ಸಂತಿ ಮಾಡವಳೆ ಎಟ್ಟು ತರ್ಕ.
ಇಟ್ಟು ತರಕ
ಕಡಲು ದಾಟಿ ಕಲಿಗಿಲ್ಲದೆ ನೀವು ಕಾಲ್ಚಕ್ರದಿಂದ ಆಗ್ರೆ ಕಡಿಯಾಕ. ಕಡಲು ದಾಟಿ ಕಲಿಗಿಲ್ಲದೆ ನೀವು ಕಾಲ್ಚಕ್ರದಿಂದ ಆಗ್ರೆ ಕಡಿಯಾಕ. ಕಾಲಿಗೆ ಕಾಲ ಹೀಗೆ ಏಸೋ ಕಾಲ ಅದು, ಕಾಲಿಗೆ ಕಾಲ ಹೀಗೆ ಏಸೋ ಕಾಲ ಆದು, ಮೊದಲ ಮರ್ತೀದೆ ಬಿದ್ದು ಪರ್ಕ, ನೀವು ಮೊದಲ ಮರ್ತೀರೆ ಬಿದ್ದು ಪರ್ಕ.
ಹೌದು ಹೌದು. ಫರಕ
ಕದ್ದಲ್ಲ ಮುಚ್ಚಲ್ಲ ಗದ್ದಲೆ ಎದ್ದೀತು ತಿದ್ದಿ ತಗಿರೆ ಪಾ ಸಂಗ ತೂಕ. ಕದ್ದಲ್ಲ ಮುಚ್ಚಲ್ಲ ಗದ್ದಲೆ ಎದ್ದೀತು ತಿದ್ದಿ ತಗಿರೆ ಪಾ ಸಂಗ ತೂಕ. ಶಿವಪುರ ಬಣಜಗನ ತಕ್ಕಡಿ ಬಾಳಲೆ ಬಾಲ ಬಾಳಲೆ ಬಾಲ. ಅವಂದು ದೊಡ್ಡ ವ್ಯಾಪಾರ ಹಗಲಲ್ಲ ವ್ಯಾಪಾರ ಹಗಲಲ್ಲ.
ಕುಂತಲ್ಲೇ ಕರ್ಸತಾನ ಕರೆಯುವುದಕ್ಕ ಹೋಗಿಲ್ಲ,
ಹೋಗಿಲ್ಲ
ಹವದು ಹೋಗಿಲ್ಲ.
ಹೋಗಿಲ್ಲ
ಅವನ ಹೊರತ ಹುಡುಗಿದು ಸಾಗಿಲ್ಲ, ಹುಡುಗಿದು ಸಾಗಿಲ್ಲ.
ಆಗಿಲ್ಲ.
ಶ್ರೇಷ್ಠಿ ಸಲವು ಅಂತ ಶ್ರೇಷ್ಠ ಸೌಕಾರಗ
ಹೌದು.
ಏನಂತ ಕರ್ತಾರೆ?
ಕೊಡಗೈಧಾರಿ ಅಂತ ಕರೆದಾರು.
ಕರೆದಾರು
ಹೊಡಗಿ ಕೊಡಗೈಧಾರಿ ಅಂತ ಕರೆದ.
ಕರೆದಾರು
ಯಾತಕ್ಕಾಗಿ ಬಂದಿದಿ ಹೇಳ ತಂಗಿ, ಸರ್ವ ಸವ ಎಲ್ಲಿ ನೆರೆದಾರು.
ನೆರೆದಾರು.
ಹುಟ್ಟಿ ಬಂದು ನಿನ್ನ ಕಷ್ಟ ನೀಗುದಕ್ಕ,
ಹೌದು.
ಏ ಹುಟ್ಟಿ ಬಂದು ನಿನ್ನ ಕಷ್ಟ ನೀಗುದಕ್ಕ, ಗಟ್ಟಿ ಹಿಡಕೋರ ಗೋರವೇನ ಪಾದ.
ಪಾದ
ಹವದೋ ಗಟ್ಟಿ ಹಿಡಕೋರ ಗೋರವೇನ.
ಪಾದ
ಹುಟ್ಟಿ ಬರಲಾರದಂತೆ ಸುಟ್ಟ ಬಿಡತನವ, ಸುಟ್ಟ ಬೀಜ ನಾಟದೋ ಮುಂದ. ಹುಟ್ಟಿ ಬರಲಾರದಂತೆ ಸುಟ್ಟ ಬಿಡತನವ, ಸುಟ್ಟ ಬೀಜ ನಾಟದೋ ಮುಂದ. ಈ ನರವಿನ ಮಾನವಕ ಜನ್ಮಕ್ಕೆ ಬಂದ ಬಳಿಕ ನರಜನ್ಮಕ್ಕೆ ಬಂದು ಹರನೇ ಮಾತ್ರ ಇದಕ್ಕೆ ಗತಿ ಇರ್ತಾನೆ. ಯಾವದಕ್ಕ? ನರಜನ್ಮಕ್ಕ.
ಹೌದಪ್ಪ, ಇರ್ತದಲ್ಲ.
ಈ ನರಜನ್ಮಕ್ಕೆ ನೀ ಬಂದಿದ್ಯಪ್ಪ ಅಂತಂದ್ರೆ ಅರಿವು ಕೊಡ್ಬೇಕಾದ್ರೆ ಯಾರು ಬೇಕು?
ಯಾರ್ ಬೇಕಪ್ಪ?
ಹಾ,
ಗುರು ಬೇಕಾಗ್ತಾನೆ.
ಹೌದ್ ಹೌದ್.
ಹೌದಪ್ಪ, ಗುರು ಬೇಕು. ಮತ್ತೆ ಯಾವ ಗುರು ತಿಳಿದಂದ್ರ ಗರುಗುರು ತಿಳಿದಾರ ಇವ್ರು. ಹಾ, ಗುರು ಬ್ಯಾರೇನೆ.
ಅದಕ್ಕ ಬರೇ ನನ್ನ ಶರೀರದ ನನ್ನ ಶರೀರದ ತೊಟ್ಕೊಂಡು ಬಂದೀನಿ ತೊಟ್ಕೊಂಡು ಬಂದೀನಿಯಪ್ಪ ಅಂತಂದ್ರ
ಅರು ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಹೋಯ್ತು ನಾಳೆ ಹೋಗಿ ಬೀಳಾಗತ್ತ ಶರೀರ ಅಂದ್ರೆ ಅದು ಅರುನೇ ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಒಣ ಶರೀರ ಇದ್ರೆ
ಖಾಲಿ ಶರೀರದಿಂದ ಕೆಲಸ ಏನು ಹೊಂಡಂಗಿಲ್ಲ.
ಅರು ಬೇಕು, ಅರು
ಆ ಅರಿವು ಅನ್ನುವಂಥ ಕೊಡವ ಯಾರು?
ಗುರು.
ಆ ಗುರು ಇದ್ದಾಗ ಮಾತ್ರ ಅರಿವು ಅನ್ನುವಂಥದ್ದು ಮಾತ್ರ ಕೊಡ್ಲಕ್ಕೆ ಸಾಧ್ಯ ಅದ.
ಏ ಹೌದಲ್ರಿ ಮಾಸ್ತರ್.
ಹೌದಪ್ಪ.
ಅದಕ್ಕಾಗಿ ಜ್ಞಾನಿಗಳು ಏನು ಹೇಳ್ಯಾರ?
ಏನಂತ?
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮಯ ಶ್ರೀ ಗುರುವೇ ನಮಃ ಅಂತ ತಿಳಿದುಕೊಂಡು ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯಾಗಮಗಳು ಸಹಿತ ಸಾರಿ ಹೇಳ್ತಾವ.
ಏ ಹೌದಲ್ರಿ, ಹೇಳ್ತಾವ.
ಹೌದಪ್ಪ, ಅವ್ರು ಸಾರ್ ಹೇಳ್ತಾರ, ಇವ್ರೇನ್ ಸಾರ್ ಹೇಳ್ತಾರ ನೋಡಮ್ರಿ ಇವತ್ತ.
ಏನೇನು ಹೇಳ್ತಾರೆ, ಹೆಂಗೆ ಹೆಂಗೆ ಬರ್ತಾರ.
ಹಾ, ಕಲ್ಲಮ್ಮ, ದುರ್ಗಮ್ಮ, ಪೂಚಮ್ಮ, ಕಾಳಮ್ಮ.
ಹಾ ಹಾ
ಹಾ
ಸೀದಾ ಇದ್ದಾಗ ಹಾರಾಡ್ತಾರೆ ಹೆಂಗೆಂಗೋ, ಲಾಸ್ಟಿಗೆ ಹೋಗು ಹೊತ್ನ್ಯಾಗ ಗೋರಿ ಮ್ಯಾಗ ಕಾಲು ಕೊಡ್ಲಾಕ ಸಹಿತಕ್ಕೆ ಗುರು ಬೇಕಾತನ.
ಹೌದು ಹೌದಪ್ಪ.
ಹೌದಿಲ್ಲ?
ಏ ಹೌದಲ್ರಿ ಮಾಸ್ತರ.
ಕಾಲು ಕೊಟ್ಟು ಅವ ಪೂಜಾ ಮಾಡಿ ಮಂಗಳಾರತಿ ಮಾಡಿ ಬಿಟ್ಟಾಗ ಅವಾಗ ಈಕಿಂದ ಎಲ್ಲ ಶುದ್ಧ ಆಗ್ತದೆ.
ಹೌದ್ ಹೌದ್.
ಆಟೋತನ ಆಯ್ತು ಎಲ್ಲ ಮೂರ ಬಟ್ಟಿನೇ
ಮಣ್ಣಾಗ ಮುಚ್ಚಿಟ್ಟು ಸಹಿತಕ್ಕೆ ನಮ್ಮ ಗುರು ಬೇಕು.
ಬೇಕು
ಗುರು ಅನ್ನುವಂಥ ಜಗತ್ತದೊಳಗೆ ಶ್ರೇಷ್ಠದಾನ.
ಶ್ರೇಷ್ಠನ.
ಅವಾಗ ಎಲ್ಲಿ ಇರ್ತಾಳ್ರಿ ಮಾಸ್ತರ ಗುರ್ತಾಯಿ? ಆಕಿ ಅಡಿಗೆ ಮನ್ಯಾಗೆ.
ಏನಂತ ಗುರುತಾಯಿ? ಗುರುತಾಯಿ ಕೆಲಸ ಅಲ್ಲೇ ಮನೆಗೆ ಇರ್ತದ, ಗುರುತಾಯಿ ಕೆಲಸ ಅಲ್ಲಿ ಇಲ್ಲ.
ಹೌದ್ ಹೌದು. ಏ ಹೌದಲ್ರಿ ಮಾಸ್ತರ, ಅದೇ ಅಡಿಗೆ ಮನ್ಯಾಗೆ.
ಗುರುತಾಯಿದ ಕೆಲಸ ಎಲ್ಲಿ? ಹ್ಞೂ, ಬಂದವ್ರಿಗೆ ಬರ್ರಿ, ಕುಂದ್ರಿ, ಒಂದ್ ಸರಿ ನೀರು ಕುಡೀರಿ, ಇಷ್ಟೇ.
ಹೌದ್. ಏ ಹೌದಲ್ರಿ.
ಮನ್ಯಾಗ ಒಂದ್ ಎರಡು ಮೂರು ಬಾಲ್ ಬಚ್ಚಗಳಿದ್ವು ಅಂದ್ರ ಹ್ಞೂ ಅದು ಕುಂಡಿ ತೊಳೆಯೋದು.
ಅದ್ರ ಕುಂಡಿ ತೊಳೆಯೋದು, ಸಾಲಿ ಬಟ್ಟೆಯಾಗ ಸಾಲಿ ಕಳ್ಸೋದು, ಇದೇ ಡ್ಯೂಟಿ ಹಾಕಿಂದು.
ಹಾಂ ಹಾಂ ಗುರುತಾಯಿ ಕೆಲಸ.
ಹೌದ್ ಹೌದ್.
ಹಾ ಗುರ್ತಾಯಿ ಕೆಲಸ ಅದೇ. ಮತ್ತೆ ಗುರು ಮಾಡ್ದಪ್ಲೆ ಗುರ್ತಾಗಿ ಬರಂಗಿಲ್ಲ. ಅದೇ ಗುರು ಎಲ್ಲಿರ ಮಾಡ್ಕೊಂಡು ಕೇಸಿಂದ ಹೋಗ್ ಕೇಸಿಂದ ದುಡಿದು ತಂದು ದಾಸೋಗ ತಂದು ಕೇಸಿ ಕಟ್ಟಿಗೆ ಆಗಲಿ ಅನ್ನ ಆಗಲಿ ಬ್ಯಾಳಿ ಆಗಲಿ ತಂದು ಕೊಟ್ಟಂಗ ಮತ್ತ ಗುರ್ತಾಗಿ ಬರಂಗಿಲ್ಲ ಅವೆಲ್ಲ ಕೆಲಸ.
ಹಾ ಹಾ ಬರಂಗಿಲ್ಲ.
ಹಾ ಹೌದಪ್ಪ, ಗುರು ತಂದು ಕೂಡ ಗುರ್ತಾಗಿ ನೀಡಕ್ಕೆ ಅಷ್ಟೇ.
ಗುರುವಿನ ಕೆಲಸನೇ ಬಹಳ ಅದ. ಅದಕ್ಕೆ ಜಗತ್ತದೊಳಗ ಗುರು ಅನ್ನುವಂಥವು ಶ್ರೇಷ್ಠದಾನ, ಗಂಡ ಅನ್ನುವಂಥವು ಶ್ರೇಷ್ಠದಾನ.
ಹೌದು ಶ್ರೇಷ್ಠನ.
ಅದಕ್ಕಾಗಿ ಮಾತ್ರ ಎಲ್ಲದಕ್ಕೆ ಮಾತ್ರ ಮೊದಲು ಏನ್ ಬೇಕಾಗ್ಯದ?
ಅರು ಎಂಬುದು ಗುರು ಬೇಕು, ಮೊದ್ಲೇ ಗುರು ಬೇಕೇ
ಆ ಅರಿವು ಅನ್ನುವಂಥದ್ದು ಕೊಡ್ಲಾಕ ಗುರು ಬೇಕಾಗ್ಯದ. ಅದಕ್ಕೆ ಇಲ್ಲಿ ಕವಿ ಏನ್ ಹೇಳ್ಯಾನ?
ಹಾ ಏನ್ ಹೇಳ್ತಾರ್ರಿ?
ಹುಟ್ಟಿ ಬಂದು ನಿನ್ನ ಕಷ್ಟ ನೀಗುದಕ್ಕ ಗಟ್ಟಿ ಹಿಡ್ಕೋರೆ ಗುರುವಿನ ಪಾದ ಅಂತ ಹೇಳಿ ನಾವು.
ಕಷ್ಟ. ಹೌದು.
ಇವ್ರು ಅವ್ವನೇ ಹಚ್ಚಿಗಿದ್ರಂದ್ರ ಗಟ್ಟಿ ಹಿಡ್ಕೋರೆ ತಾಯಿಯ ಪಾದ ಅಂತ ಹೇಳಿ ಬರಿಬೇಕಾಗಿತ್ತು ಅವರು.
ಹಾ ಹಾ ಏನ್ ಅಂತೀರಿ?
ಏ ಹಂಗ್ಯಾಂಗ್ರಿ ಅವೆಲ್ಲ ಮೂರು ಅಡಿಗೆ ಮನ್ಯಾಗೆ ತಾಯಿದ ಕೆಲಸ, ಅಲ್ಲಿ ಹೊರಗೆ ಇಲ್ಲ ನೈ.
ಹಾ, ಅದಕ್ಕ ಅವ್ವ ಹಿಂದ್ಗಡೆ ಬಂದಾಳ ತಿಳ್ಕೊಂಡು ಅವ್ರು ಏನ್ ಹೇಳ್ಯಾರ, ಮೊದಲ ಗಟ್ಟಿ ಹಿಡ್ಕೋರೆ ಗುರುವಿನ ಪಾದ.
ಹೌದ್ ಹೌದು.
ಹೆಣ್ಣಿನ ಜನ್ಮಕ್ಕೆ ಬಂದು ಗಂಡನೇ ಗುರುವ, ಗಂಡನೇ ದೇವ್ರ, ಗಂಡನೇ ಪರಮ ಕೈಲಾಸ ಅಂತ ತಿಳ್ಕೊಂಡು ಜಗತ್ತದೊಳಗೆ ಎಂತಿಂಥವ್ರೆಲ್ಲ ಮಹಾನ್ ಮಹಾನ್ ಪತಿವ್ರತರೆಲ್ಲ ಆಗಿ ಹೋಗ್ಯಾರ.
ಹೌದು.
ಏ ಹೌದಲ್ರಿ ಮಾಸ್ತರ್, ಆಗ ಹೋಗ್ಯಾರ.
ಅಂಥವ್ರಿಗೆಲ್ಲ ಮಾತ್ರ ಆ ಗುರು ಮಾತ್ರ ದೇವ್ರಾಗ್ಯಾನ.
ಹೌದ್ ಹೌದು.
ಅವ್ರ ಪಾದ ಪೂಜೆ ಮಾಡ್ಯಾರ, ಗಂಡನೇ ಮಾತ್ರ ಸರ್ವಸ್ವ ತಿಳ್ಕೊಂಡಾರ.
ಹೌದ್. ಏ ಹೌದಲ್ರಿ ಮಾಸ್ತರ.
ಆ ಪ್ರಕಾರವಾಗಿ ಇವರು ನಡ್ಕೊಂಡ್ರಂದ್ರ
ಏ ಇಲ್ರಿಯಪ್ಪ, ನಮ್ಮ ಕಡೆ ರೀ, ನಮ್ಮ ಕಡೆ ಬಿಜಾಪುರ ಕಡೆ ಭಾರಿ ಪೂಜೆ ಮಾಡ್ತಾರ್ರಿ ಹೆಣ್ಮಕ್ಳು.
ಹೆಂಗ ಹೆಂಗ್ ಮಾಡ್ತಾರ?
ಏ ಈ ಕಡೆದಲ್ರಿ ಅದು. ಇವಾಗ ಈಗ ಸಿದ್ದರಾಮಯ್ಯ ಒಂದು ಎರಡು ಎರಡು ಸಾವಿರ ರೂಪಾಯಿ ಹಾಕ್ಯಾನ್ರಿ.
ಹಾ
ಆಧಾರ್ ಕಾರ್ಡ್ ಒಂದು ಬಗಲ ಬಲ್ಲಕ್ಕೆ ಇಟ್ಕೋತಾವ.
ಹೌದು.
ಗಂಡ ಏನ್ರ ಅಂದ್ರೆ ಬಡಗಿರ ತಗೊಳೋದು, ಇಲ್ರ ಆಧಾರ್ ಕಾರ್ಡ್ ತಗೊಳೋದು ಓಡೋದು.
ಹಾ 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 ಈ ಪೂಜೆ ನಡೆದನು.
ಕ್ಯೂ ಪೂಜೆ ನಡ್ಸಾವ ನಮ್ಮ ಕಡೆ. ಹಾ
ಹ್ಞೂ, ಒಳಗೆ ಒಂದೊಂದು ಹೋಗಿದ್ದು ಆ ಕಡೆ ಹೋಗ್ಯಾವ.
ಹೋಗಿ ಹೊಳ್ಳಿ ಬಂದೇ ಇಲ್ಲ ಅವು.
ಆಧಾರ್ ಕಾರ್ಡ್ ಇಟ್ಕೊಂಡು ಆ ಕಡೆ.
ಹಾ ಗಂಡನ ಮಾ ಗಂಡನ ಮೂರ್ತಿ ಆ ಕಡೆ ಬಸ್ ಸ್ಟ್ಯಾಂಡ್ ಕಡೆನೇ ಯಾವಾಗ ಬರ್ತಾಳೆ ಯಾವಾಗಿಲ್ಲ, ಹಿಂಗಾಗ್ಬಿಟ್ಟದ.
ಹಾ ಹಾ ಹೌದು ಹೌದು. ಇವು ಕೌದಿ ಹೊಚ್ಕೊಂಡು ಇಲ್ಲೇ ಮನ್ಯಾಗ ಮುನ್ಕೊಳ್ಳೋದು.
ಹೌದಪ್ಪ, ಅವರು ಅಲ್ಲೇ.
ಅವರು ಮತ್ತೊಂದು ಕಡೆ ಹೋಗಿ ಶಾದಿ ಮಾಡ್ಕೊಂಡು ಆ ಕಡೆ ಜಾವು ಹಿಂಗೆ ಅಲಕತ್ತಾವ.
ಹೌದು,
ಹೌದ್ ಹೌದು.
ಅದಕ್ಕೆ ಇದು ಎಲ್ಲ ಆಧಾರ್ ಕಾರ್ಡ್ ಮಾಡಲಿ, ರಾಷನ್ ಕಾರ್ಡ್ ಮಾಡಲಿ, ಏನು ಮಾಡಿದ್ರು ಸಹಿತಕ್ಕೆ ಯಾರು ಮಾಡ್ಯಾರ?
ಯಾರ್ ಮಾಡ್ಯಾರಿ ಮಾಸ್ತರ?
ನಮ್ಮ ಅಪ್ಪಗಳೇ ಮಾಡ್ಯಾರ ಎಲ್ಲಾರು.
ಏ ಹೌದ್ ಹೌದಲ್ರಿ.
ತಾಯಿ ಕಾರ್ಡ್ ಮಾಡಿದವ್ರು ನಮ್ಮವರು, ಆಧಾರ್ ಕಾರ್ಡ್ ಮಾಡಿದವ್ರು ನಮ್ಮವರು, ಮತ್ತು ಎರಡೆರಡು ಸಾವಿರ ರೂಪಾಯಿ ಹಾಕವ್ರು ನಮ್ಮವ್ರಿ,
ಹಾ ಹೌದ್ ಹೌದು. ಹೌದ್ ಹೌದು.
ತಗೊಳ್ಳೋರು ಯಾರು?
ತಗೊಳ್ಳೋರು ಇವ್ರು ಹೆಣ್ಮಕ್ಳು.
ಹೌದು
ಇಷ್ಟೆಲ್ಲ ಉಪಕಾರ ಮಾಡಿದವ್ರೆ ನಮ್ಮ ಅಪ್ಪದೇರು.
ತಲೆ ತಲ ಅಂತಾರ ನಿನ್ನ ಮಾಸ್ತರ.
ಹಾ,
ನಮ್ಮ ಅಪ್ಪ ಕುಡ್ಕೋತೆ ಬಂದನ, ಇವ್ರು ತಗೋತೆ ಬಂದಾರ.
ಬೇಡ್ಕೋತೆ ಆಗಿಲ್ಲ.
ಇವ್ರಿಗೆ ಕುಡ ಶಕ್ತಿ ಇವ್ರಿಗೆ ಆಗಿಲ್ಲ, ಮುಂದೆ ಬಿ ಆಗಲ್ಲ, ಹಿಂದೆ ಬಿ ಆಗಿಲ್ಲ.
ನೋಡಮ್ಮ ತಮ್ಮ, ಇವತ್ತೇನು ಕೊಡ್ತಾಳೋ ಏನ್ ಬೇಡ್ಕೊಂಡಿಕೆರೆ ಹೋಗ್ತಾಳೋ?
ಹಾ ಹಾ ಪಾಪ ಮಾಸ್ತರ ಈಗ ಬರೋರು ಹೆಂಗದ್ರಿ ಅವ್ರದು?
ಹಾ
ಈಗ ಇಂದಿರಾ ಗಾಂಧಿ ಮೊಮ್ಮಗಳು ಹೊಂಟಪ್ಪಲೆ ಆಗ್ಯದ ಈಗ ಸದ್ಯ.
ನೋಡಿ, ಕಾರ್ಸ್ಗಿ ಕಾರ್ಸ್ಗಿ ಭಾಷೆರ ಮಗ ಬಂದಂಗ ಆತ್ ನೋಡಿ, ಅದಿ ಉಬ್ಬಿಸ್ಕೊಂಡು ಹ್ಯಾಂಗ ಬರ್ತಾನ ನನ್ನ ಮಗಳು.
ಹಾ ಹೌದ್ ಹೌದ್ರಿ.
ಆ ಕವ ಹಿಂದೆ ನಾವು ನೋಡ್ರಿ ಗಂಡ ಮೇಲೆ ಇದ್ದಪ್ಪಲೆ ಅವ ಸದ್ಯ ಈಗ.
ಅವ ಪಾರ್ವತಿ ಮಗ ಗಣಪತಿ ರೀ.
ಹಾ
ಹಾ ಹಾ ಪಾರ್ವತಿ ಕಂದ.
ಹೌದಲ್ರಿ ಮಾಸ್ತರ?
ಅದಕ್ಕೆ ಇಲ್ಲಿ ಏನ್ ಹೇಳ್ತಾರೆ ಕವಿಗಳು?
ಹಾ, ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರ?
ಹುಟ್ಟಿ ಹುಟ್ಟಿ ನಿನ್ನ ಕಷ್ಟ ನೀಗೋದಕ, ಏ ಗಟ್ಟಿ ಹಿಡ್ಕೋರ ಘೋರವೇನ ಪಾದ,
ಪಾದ
ತಂಗಿ ಗಟ್ಟಿ ಹಿಡ್ಕೋರ ಘೋರವೇನ ಪಾದ. ಹುಟ್ಟಿ ಬರಲಾರದಂತೆ ಸುಟ್ಟ ಬಿಡತಾನವ ಸುಟ್ಟ ಬೀಜನಾಟದು ಮುಂದ. ಪಟ್ಕದ ನಮ್ಮ ಕಾಕ ಯಾಕ ಹೊರಗಿಂದು ಈಗ ಬರ್ಲಾಕತ್ತ,
ಅವ್ರ ಮನುಷ್ಯರು ಬಂದಾರ ಈಗ.
ಹುಡುಗಿಗೆ ಏನೇನು ಕಲಿಸ್ಕೊಂಡು ಬಂದಾನೇನೋ ಗೊತ್ತಿಲ್ಲ ನನಗ.
ಹೌದು ಹೌದು.
ಎನ್ನಿ ಮುಂದೆ ನಡಿಯವನ ಹಿಂದ್ಗಡೆ ಬರ್ತೀನಂತ ಹೇಳ್ಯಾನವಳೀಗ, ಪುಸುಗನೆ ಹುಡುಗ ಎಲ್ಲಿ ಸಂಶಯ ಬರ್ತಾದಂತ ಅಂತನ ಮನದಾಗ.
ಆಗ
ಹಿಂದ ನಿಂತಾನ.
ಗಂಡ ಹಾಡೋರ್ಕಿಂತ ಹೆಣ್ಣು ಹಾಡೋರ್ ಮ್ಯಾಗ ಬಹಳ ಕಾಜಿ ಐತಿ ಅವಾಗ. ಯಾಕಂದ್ರ ಮುಪ್ಪಿನ ಕಾಲದಾಗ ರೊಟ್ಟಿಯರೇ ಸಿಗ್ತಾವಂತ ವಿಚಾರ ಮಾಡ್ಯಾನ ಹೆಂಗ. ಹಳೆ ದೇವ್ರಿಗೆ ನಂಬುದ್ರ ನನಗ ಏನೂ ಸಿಗುದಿಲ್ಲ ಅಂತ ಅವ.
ಹಾ, ಮನಸ್ಸಿಗೆ ತಿಳಿದಾರ್ರಿ ಹೆಂಗ.
ಕಡಿಗಿ ಹಲ್ಲು ಹೋದಾಗರೆ ನುಚ್ಚರಿ ಮಾಡಿ ಹಾಕ್ತಾಳ ಅಂತನ ಮನದಾಗ.
ಹೌದೌದು.
ಅದಕ್ಕೆ ಹಿಂದಿನ ಹಿಡ್ಕೊಂಡು ಹೆಣ್ಮಕ್ಳ ಮ್ಯಾಲ ಕಾಜಿ ಅವ ಅದಾನ ಒಳಗ, ಮ್ಯಾಗಿಂದ ಮ್ಯಾಗ ನನಗ ಹಂಗೆ ಸಾರ್ಸ್ಲಕ ಬರ್ತಾನ ತಲಿ ಮ್ಯಾಗ.
ಯಾಗ
ಯಾವ ಕಾವ ನೆಂಬೆನ ಕರೆ ನಡಬರ್ಕ ಜಿಗದು ಹೋಗ್ಯಾವ್ರಿ ಅಣ್ಣ. ಈಗ ಹೊಸ್ತಾಗಿ ಮಾತ್ರ ಒಬ್ಬಕ್ಕಿ ಹುಡುಗಿ ಬಂದಾಳೆ ಈಗ. ಅದಕ್ಕಾಗಿ ನಮ್ಮ ಪಟಕದ ಕಾಕ ವಿನಂತಿ ಮಾಡಿ ಹೇಳ್ತೀನಿ ನಾನು, ನೀನು ಹೆಣ್ಣು ಕುದುರೆ ಮೇಲೆ ಕುಂತ್ರ ಲಡಾಯಿ ಮಾತ್ರ ಸಾಧಿಸುವುದಿಲ್ಲ ನಿನಗ.
ಏನ್ ಹೇಳ್ತೀರಿ?
ಹೌದು ಹೌದು.
ಇನ್ನೇನು ನಾಲ್ಕೇ ದಿನ ಕುಂದ್ರು ಗಂಡು ಕುದುರೆ ಮ್ಯಾಗ ಕುಂತು ಮೆರಿಯಪ್ಪ ಜಗದಾಗ, ಅಂದ್ರ ಒಯ್ದು ಮಾತ್ರ ದಂಡಿಗೆ ಮಾತ್ರ ಹಸ್ತಾವ ನಿನಗ.
ಯಾಗ
ಬಾಳ ನೀನು ಆಶೆ ಮಾಡಿ ಹುಡುಗಿಗೆ ಮಾತ್ರ ಕರೆಸಿದಿ ನೀನು, ಈ ವರ್ಷ ನಿರಾಶೆ ಮಾಡಿ ಬಿಟ್ಟಾಳೆ ಅಪ್ಪ ಕೇಳಿ ಅವನೀಗ.
ಏನಾರ ಮಾಡಿ ಹುಡುಗಿಗೆ ಇನ್ನ ಪಟ್ಟ ದೇವ್ರು ಮಾಡ್ಬೇಕಂತ ಅಂದಿದ್ದ ಅವ. ಈ ವರ್ಷ ನಲವತ್ತೈದು ಸಾವಿರ ಹೇಳು ಕೂಡಲೇ ಗಡಿ ಅಂಜಿ ಕುಂತನ ಮೂಲ್ಯಾಗ. ಯಾಕಂದ್ರ ಬಹಳ ಆಸೆ ಇಟ್ಟಿದ್ದೆವು ನಾವು ವಿದ್ಯಾಶ್ರೀ ಮ್ಯಾಗ. ಈ ವರ್ಷ ಯಾಕೋ ನನಗ ಜೋಲಿ ಕೊಟ್ಟಳಂತ ಅಂತ ನಮ್ಮ ಮನದಾಗ. ಆದ್ರೂ ಸಹಿತ ಒಳಗಿಂದ ಒಳಗ ಹುರುಪು ಬಹಳ ಐತಿ ಅವಾಗ. ಅಕ್ಕಿ ಹೋದ್ರ ಹೋಗ್ಲಿ ಇಂಥವು ಚಪ್ಪನ ಮಾತ್ರ ಸಿಗ್ತಾವ ನಮಗ. ಅದಕ್ಕಾಗಿ ನೋಡ್ರಿ ನಾನು ವಿನಂತಿ ಮಾಡಿ ಹೇಳುವೇನು, ಏನೋ ಹಾಸ್ಯಕ್ಕಾಗಿ ಹಾಡಿನಿ ಕಾಕ, ಸಿಟ್ಟಾಗಬೇಡ ನನಗ.
ಹೌದ್ ಹೌದ್.
ಯಾಕಂದ್ರ ಮಂದ್ರೂಪ ಅಂದ್ರ ಸಾಮಾನ್ಯ ಅಲ್ಲ ಜಗತ್ತದ ಒಳಗ. ಈ ಮೈಂದ್ರಿಗೆ ಅಂದ್ರ ಪ್ರಸಿದ್ಧ ಐತಿ ಜಗತ್ತದ ಒಳಗ. ಐದಾರು ದಿವಸಗಟ್ಲೆ ಹಾಡ್ಕಿ ಕೇಳುವುದಂದ್ರ ಸಣ್ಣದು ಅಲ್ಲ ಜಗದಾಗ. ಐದಾರು ದಿವಸಗಟ್ಲೆ ಏಕಟೆಯನ್ನ ಕಾರ್ಯಕ್ರಮ ಮಾತ್ರ ಹಸ್ತಿರಿ ನೀವು. ಇಂಥ ದೊಡ್ಡ ಕಾರ್ಯಕ್ರಮ ಎಲ್ಲಿ ಮಾತ್ರ ನೋಡಿಲ್ಲ ಜಗದ.
ಜಗದಾಗ.
ಒಂದು ದಿವಸ ಬೇಡ, ಎರಡು ದಿವಸ ಹಚ್ಚುದೇ ಬಹಳ ಕಠಿಣ ಐತಿ. ಇಂಥದ್ರಾಗ ಮಾತ್ರ ಒಳ್ಳೇದಕ್ಕ ಖರ್ಚ ಮಾಡ್ತೀರಂದಾಗ
ಹೌದ್ ಹೌದು.
ಆ ಸುಚ್ಚಲಪ್ಪನ ಮಾತ್ರ ಆಶೀರ್ವಾದ ಸದಾ ಇರ್ಲಪ್ಪ ನಿಮಗ. ಯಾರು ನಂಬಿ ಮಾತ್ರ ಕರಿತಾರ ಪ್ರತ್ಯಕ್ಷ ಆಗ್ತಾನವರೀಗ. ಸುಚಲಪ್ಪ ದೇವ್ರ ಅಂದ್ರ ಸಾಮಾನ್ಯ ದೇವರಲ್ಲ, ಬೇಡಿದವರಿಗೆ ಬೇಡಿದ್ದು ಮಾತ್ರ ಕೊಟ್ಟನ ಜಗದ. ನಂಬಿದಂತ ಭಕ್ತರಿಗೆ ಆಳಿನ ಆಳಾಗಿ ದುಡ್ದನ ಅವ. ಇನ್ನ ಇಲ್ಲಿ ತನಕ ಹೆಸರ ಮಾತ್ರ ಉಳಿದಾದಂದಾಗ. ಇನ್ನ ನೇಮದ ಪ್ರಕಾರ ತೇರಿನ ತೇರ್ನು ಮಾತ್ರ ಆಗ್ಯಾದಂದಾಗ. ಇನ್ನ ಕಡಿ ಕುಸ್ತಿ ಬಂದದ್ರ ನನ್ನ ಪಾಲಿಗ.
ಪಾಲಿಗ.
ಮುಂದೆ ಉಂಡವರು ಮುತ್ತೈದಿ ಮಕ್ಕಳು, ಹಿಂದ ಉಂಡವ್ರು ಮಾತ್ರ ಹ್ಯಾಂಗು ಹೇಳ್ತಾರ. ಸುರುವಿನ ದಿವಸ ನಮ್ಮ ನದೀಶನೂರವರು ಹಾಡ್ಯಾರಿದರಾಗ. ತಾವು ಶಾಂತಾಗಿ ಕೇಳ್ಬೇಕಂತ ಸರ್ವರಿಗೆ ಮಾಡುವ ನಮಸ್ಕಾರ, ಮಾಡುವ ನಮಸ್ಕಾರ. ನನ್ನ ನಮಸ್ಕಾರಕ್ಕ ನೀವು ಮಾಡಬ್ಯಾಡ್ರಿ ತಿರಸ್ಕಾರ.
ಆಲ್ಮೇಲ ತಾಲೂಕದಲ್ಲಿ ನಾನು ಖುದ್ದ ಇರುವುದು ಮದರಿ,
ಮದ್ರಿ ಓರ
ಮದರಿ ನನ್ನ ಊರ.
ಓರ
ಅಲ್ಲಿ ವಾಸ ಮಾಡಿದ ಸದ್ಗುರು ಸಂಗನ ಬಸವೇಶ್ವರ. ಅದಕ್ಕೆ ಇಲ್ಲಿ ಏನ್ ಹೇಳಕತ್ತಾರ ಪದ್ಯದೊಳಗೆ ಕವಿಗಳು?
ಏನ್ ಹೇಳ್ತಾರ್ರಿ?
ಹುಟ್ಟಿ ಬಂದು ನಿನ್ನ ಕಷ್ಟ ನೀಗಬೇಕಾದ್ರ ಗಟ್ಟಿ ಹಿಡ್ಕೋರೆ ಗುರುವಿನ ಪಾದ.
ಹಾ ಹಾ ಹೌದಲ್ರಿ, ಹೇಳ್ಯಾರ.
ಪಾದ ಅನ್ನುವಂಥವು ಸಾಮಾನ್ಯ ಅಲ್ಲ.
ಹಾ ಹೌದು ಹೌದು
ಆ ಪಾದದೊಳಗ ಈ ಮೂರು ಲೋಕ ಎಲ್ಲ ತುಂಬಿಕೊಂಡದ.
ಹೌದಲ್ರಿ.
ಅದಕ್ಕೆ ಸದ್ಭಕ್ತ ಆದವ ಏನ್ ಮಾಡ್ತಾನ, ಮೊದಲು ಹೋಗೋಣ ಪಾದಕ್ಕೆ ನಮಸ್ಕಾರ ಮಾಡ್ತಾನ.
ಏನ್ ಮಾಡ್ತಾನ?
ಹೌದ್
ಯಾಕಪ್ಪ ಕೊಳ್ಳಿ ಬೀಳಂಗಿಲ್ಲನು?
ಕೊಳ್ಳಿ ಕೊಳ್ಳ ಹಾಕೊಂಡು ಬರಲ್ಲ ಬರ್ಲಂಗಿಲ್ಲ ಹಂಗ.
ಹಂಗ ಹೆಂಗ
ಇವು ಹೋಗೋಣ ಏನ್ ಮಾಡ್ತಾವ ನೋಡ್ರಿ, ಇಲ್ಲ ಅವದೇರಿಗೆ ಹೋಗೋಣ ತೆಕ್ಕಿಗೆ ತೆಕ್ಕಿ ಹಾಕೊಂಡ್ಕಿರ ಒಂದ್ ಸಾವಿರ ಹಾಲಬಾನ ಕೊಡ್ತಿರ್ತಾವ.
ಹೌದ್ ಹೌದು.
ಆದ್ರ ಶಿಷ್ಯ ಆದವ ಮಾತ್ರ ಹಂಗ ಮಾಡಂಗಿಲ್ಲ.
ಏನ್ ಮಾಡ್ತಾನ?
ಗುರುವಿನ ಮೇಲೆ ಮೊದಲು ಹೋದನಪ್ಪ ಅಂತಂದು ಹಕ್ಕನೆ ಹೋಗೋಣ ಪಾದಿಗೆ ಬೀಳ್ತಾನ.
ಅಲ್ಲೇನಾಗ್ತದ್ರಿ?
ಯಾಕ ಆ ಪಾದದೊಳಗೆ ಅಂತ ತಾಕತ್ತದ.
ಇಲ್ಲ ಪಾದ ತಾಗತ್ತದ ಖರೆ, ಅಲ್ಲಿ ಕಾಲು ಬೀಳನ ಏನಾಗ್ತದ ಶಿಷ್ಯನ ಇದಕ್ಕ ಆತ್ಮಕ್ಕ?
ಹಾ, ಪಟ್ನ ಇವ ಕಾಲಿಗೆ ಬಿದ್ನಪ್ಪ ಅಂತಂದ್ರ ಕಣ್ಣು ಮುಚ್ಚಿ ಬಿಡ್ತಾವ.
ಹೌದಪ್ಪ, ಕರ್ಮದ ಕಣ್ಣು ಮುಚ್ಚತಾವ, ಜ್ಞಾನ ಕಣ್ಣು ತೆರಿತಾವ.
ಕಣ್ಣು ಯಾಕೆ ಮುಚ್ತಾವ?
ಯಾಕೆ ಮುಚ್ತಾವ್ರಿ?
ಇಲ್ಲಿ ಶಿಷ್ಯನ ಹಣಿ ಒಳಗನು ಅಗ್ನಿ ಅದ, ಗುರುವಿನ ಪಾದದೊಳಗನು ಅಗ್ನಿ ಅದ.
ಹೌದಪ್ಪ, ಹೌದು,
ಅಗ್ನಿ ಅಗ್ನಿ ಸ್ಪರ್ಶ ಆಯ್ತ ಪಟ್ನ ಕಣ್ಣು ಮುಚ್ಚಿ ಬಿಡ್ತಾವ.
ಮುಚ್ಚತಾವ ಮುಚ್ತಾವ.
ಅದಕ್ಕಾಗಿ ಅಲ್ಲಿ ಕಣ್ಣು ಮುಚ್ತಾವ ತಮ್ಮ.
ಹೌದು ಹೌದು,
ಎಲ್ಲ ಕಡೆ ಕಣ್ಣು ಮುಚ್ಚಂಗಿಲ್ಲ.
ಮುಚ್ಚಂಗಿಲ್ಲ.
ಅಂದ್ರೆ ಈ ಬಾಹ್ಯದ ಕಣ್ಣು ಮುಚ್ಕೊಂಡು ಅಂತರಂಗದ ಕಣ್ಣು ನೀ ತೆರ್ಕೊಂಡೆಪ್ಪ ಅಂತಂದ್ರ ಆ ಸದ್ಗುರುನಾಥ ಅನ್ನುವಂಥವನ ಸ್ವರೂಪ ಹೆಂಗದ ಅನ್ನೋದ್ರ ಬಗ್ಗೆ ಗೊತ್ತಾಗ್ತದ ತಿಳ್ಕೊಂಡು ಅದನ್ನ ರೂಢಿ ಒಳಗೆ ತಗೊಂಡು ಬಂದಾರ.
ಹೌದಪ್ಪ, ಆ ಸ್ವರೂಪ ಬಂದು ಬಿಡ್ತದ ಅವನಿಗೆ.
ಅದೇ ಪ್ರಕಾರವಾಗಿ ಇಲ್ಲಿ ಆದ್ರೂ ಏನು ಹೇಳ್ತಾರೆ ಮುಂದ, ಮೂರಾರು ದುಷ್ಟರ ಸಂಘ ದೂರ ಮಾಡು, ಮೂರಾರು ದುಷ್ಟರ ಸಂಘ ದೂರ ಮಾಡು, ಆ ಮೀರಿದ ಉನ್ಮನೆ ದೊರಕುವದ, ಹುಡುಗಿ ಮೀರಿದ ಉನ್ಮನೆ ದೊರಕುವದ.
ದೊರಕುವ ದೊರೆಯುವರ
ತನುಮನ ಧನ ಗುರು ಚರಣಕ್ಕ ನೀಡಲು ಕೈಲಾಸ ಕೈ ಮಾಡಿ ಕರೆಯುವದ.
ಕರೆಯುವರ
ತನುಮನ ಧನ ಗುರು ಚರಣಕ್ಕ ನೀಡಲು ಕೈಲಾಸ ಕೈ ಮಾಡಿ ಕರೆಯುವದ.
ಕರೆಯುವರ.
ಮುಕ್ತಿಗಾಗಿ ಮೂಲ ಭಕ್ತಿನ ಕಾರಣ, ಶಕ್ತಿ ಕೆಲಸ ಅಲ್ಲೇ ನಡಿಲಾರದ,
ಹೌದು ಹೌದು.
ನಿನ್ನ ಹೆಣ್ಣಿನ ಕೆಲಸ ಅಲ್ಲಿ ನಡಿಲಾರದ.
ರಕ್ತ ಹೋಗಿ ಬೀ ರಕ್ತ ಆಗಲು ಭಕ್ತಿಯಿಂದ ಹಿಡಕೋರೆ ಪಾದ. ರಕ್ತ ಹೋಗಿ ಬೀ ರಕ್ತ ಆಗಲು ಭಕ್ತಿಯಿಂದ ಹಿಡಕೋರೆ ಪಾದ. ಭವದ ಹಂಗನೀಗಿ ಭವ ಬಾಜರ ಈಸಬೇಕ ಈಸಬೇಕ ತಂಗಿ. ಆಧಾರ ಹಿಡದು ಗಟ್ಟಿಯಾಗಿ ಹಿಡದು ಗಟ್ಟ ಶಿವನಾಮ ಎಂಬ ಈಸ ಗಾಯಿ ಕಟ್ರೆ ಬೆನ್ನಿ ಕಟ್ರೆ ಬೆನ್ನಿ. ಈಶಿ ಹೋಗುವುದಕ್ಕಾಗಿಯ ಕೊನೆಗೆ ಸದ್ಗುರವಿನ ಕೊನೆಗೆ. ಅಂದವಾಡಿ ಕಂದ ಗೈಬೀಷ ಅಂತಾರು, ದುಡುಕೊಂಡವರೇ ಮುಂದ ಪಡೆದಾರು. ತಂಗಿ ದುಡ್ಕೊಂಡವರೇ ಮುಂದ ಪಡೆದಾರು. ಏ ಯಾತಕ್ಕಾಗಿ ಬಂದಿರಿ ಹೇಳ ತಂಗಿ ಸರ್ವ ಸಭಾಯಲ್ಲಿ.
ಕೂಡ್ಯಾರೋ.
ಜಿಯ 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 ಜಿಯ.